ಸಮಲ್ಲೇಖನ ಬಿತ್ತೆ ಸಚಿದ ರೂಪಾಯ ಶಿವಾಯ ಪರಬ್ರಹ್ಮಣೆಯ ಪ್ರಥಮದಲ್ಲಿ ರೇಣುಕಾದಿ ಪಂಚಾಚಾರ್ಯರನ್ನ ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವಾದಿ ಪ್ರಮದರನ್ನ ಮನಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ಕ್ಷೇತ್ರವನ್ನ ಭೂ ಕೈಲಾಸವನ್ನಾಗಿ ಮಾಡಿರುವಂತಹ ಆರುಗುಡಿನ ಚನ್ನಬಸವ ಶಿವಗಳ ಕರ್ತುಕತೆಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮದ ಮುನ್ನಡೆಯುವಂತಹ ದಸರಾ ದರ್ಬಾರ್ ಧರ್ಮ ಸಮ್ಮೇಳನದ ಪೂರ್ವ ಸಿದ್ಧತಾ ಕಾರ್ಯಕ್ರಮದ ಪ್ರಥಮ ಕಾರ್ಯಕ್ರಮದ ಪಾವನ ಸಾನಿಧ್ಯವನ್ನು ವಹಿಸಿಕೊಂಡಿರುವಂಥ ಪರಮ ಪೂಜ್ಯರು ಆಗಿರುವಂಥ ಶ್ರೀ ಶ್ರೀ ಸಾವಿರದ ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ ಪಾದಂಗಳವರ ಅಡಿದಾವರಣದಲ್ಲಿ ಅನಂತಕೋಟೆ ಪ್ರಣಾಮಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದ ಅನುಭಾವದ ಮಾತುಗಳನ್ನು ಆಡಿರುವಂತಹ ಯಾವತ್ತೂ ಧರ್ಮದಲ್ಲಿ ದಾನದಲ್ಲಿ ಎತ್ತಿನ ಕೈಯಾಗಿ இவந்து காரியமே எல்லாம் வயசு கொண்டு சுந்தரவாக நம்மூரே ஷட்டபிரம டாக்டர் ஜன்னவீர சிவாச்சார பாதகளில் கூட அனந்த பிரணாமி இன்னொரு சர்வூஜரும் மார்கர்சகர சீமன் நிரஞ்சன பிரணமஸ்வரூபி ஜெய்சாத்தலிங்க மகாஸ்வாமி கூட அனந்த பிரணாமலி நம்ம பாரத ஜனப்பிரிய சாசரும் ஆகிவிஸ்கரே ವೇದಿಕೆ ಮೇಲೆ ಉಪಸ್ಥಿತರ ಎಲ್ಲ ಗಣ್ಯಾತಿ ಗಣ್ಯರೇ ಅನುಭವಿಗಳೇ ಸದ್ಭಕ್ತರೇ ಮಹಾಜನಗಳೇ ತಾಯಿ ಮತ್ತು ಮಕ್ಕಳೇ ನಿಮ್ಮೆಲ್ಲರ ಪರಮಾತ್ಮನ ಆತ್ಮದಲ್ಲಿರುವಂತಹ ಶರಣ ಜ್ಯೋತಿ ವರ್ಷ ಮಹಾಶನಿದೇವ ನಾರು ಗುಡ ಬಂದಾರ ಅಂದ್ರೆ ವರ್ಷ ರೇಣುಕರೇನು ಬಂದ್ರು ಅದ್ರ ಜೊತೆಗೇನೆ ವಿಶೇಷವಾಗಿ ರೇಣುಕ ಉಪಾಧಿಯಲ್ಲಿ ಆಶೀರ್ವಾದ ಯಾರು ಮಾಡಿದ್ರು ಅಂತ ಕೇಳಿದ್ರೆ ಒಂದ್ ಕಡೆ ರೇಣುಕರ ಆಶೀರ್ವಾದ ಇದ್ರೆ ಮತ್ತೊಂದು ಕಡೆ ಚನ್ನಬಸವ ಶಿವಗಳ ಆಶೀರ್ವಾದ ಸಿಕ್ಕಿದೆ ಅಂದ್ರೆ ಅದ್ಭುತವಾಗಿರುವಂತಹ ಕಾರ್ಯಕ್ರಮ ಆಗ್ತದೆ ಅಂತಕ್ಕಂಥ ಭಾವನೆ ನಮ್ದಿದೆ ಈ ಕಾರ್ಯಕ್ರಮ ಹೆಂಗಾಗ್ತದೆ ಅಂದ್ರೆ ನಮ್ಮ ಶಾಸಕರು ಇದ್ದಾರೆ ವಿಶೇಷವಾಗಿ ನಮ್ಮ ಹಾರ್ಗುಡಪ್ಪು ಬೇ ಅವ್ರು ಯಾವ್ದು ಹೇಳಿದ್ರೆಲ್ಲ ಕೈಲಾಸ ಆಗುವಂತ ಕಾರ್ಯ ಆಗ್ತದೆ ಯಾಕಂದ್ರೆ ಸಣ್ಣ ಕಾರ್ಯಕ್ರಮ ಮೀಟಿಂಗ್ ನನಗೆ ಏನಂದ್ರೆ ಆದ್ರೆ ಏನೋ ಹಬ್ಗಳ ಪ್ರಥಮ ಮೀಟಿಂಗ್ ಅಂದ್ರೆ ಜನ ಬರ್ತಾರೆ ಏನೋ ಬರ್ತಾರು ಆದ್ರೆ ಇದು ಜಾತ್ರೆ ಹೆಂಗ ಜಾತ್ರೆಗೆ ಕಾರ್ಯಕ್ರಮ ಆಗ್ತದೆ ಹಂಗ ಜಾತ್ರೆ ಉಪಾದಿಯಲ್ಲಿ ಎಲ್ಲಾ ಭಕ್ತಾಧಿಗಳ ಬಂದ್ರು ಹಾರ್ಗುಡಪ್ಪು ಹ್ಯಾಂಗಲ್ಲ ಗಡ ಸಕ್ರಿ ಇರ್ತದೆ ಗಡ ಭಕ್ತರ ದಂಡೆ ಬರ್ತದೆ ಹಾಗಾಗಿ ಇವತ್ತು ಆರು ಗುಡಿನ ಪ್ರಥಮ ಮೀಟಿಂಗ್ ಏನಾಯಿತು ಪೂರ್ವ ಸಿದ್ಧತಾ ಸಭೆ ಇದು ನಿಜವೂ ಕೂಡ ಮುಂದಿನ ಸಭೆಗಳಿಗೆ ಒಂದು ಮಾರ್ಗಸೂಚಿಯಾಗಿ ಎಲ್ಲರೂ ಹನಿ ಹನಿ ಕುಡಿಸಿದರೆ ಹಳ್ಳ ತೆನೆ ತೆನೆ ಗುಡಿಸಿದರೆ ರಾಶಿ ಎನ್ನುವ ಹಾಗೆ ಎಲ್ಲ ಕಾರ್ಯಕ್ರಮಕ್ಕೆ ತನೋ ಮನ ಧನದ ಸೇವೆಯನ್ನು ಸಲ್ಲಿಸೋಣ ವಿಶೇಷವಾಗಿ ನಾನು ಹೇಳುವಂಥದ್ದು ಏನು ಅಂದರೆ ನಮ್ಮ ನಮ್ಮ ಕಾರ್ಯಕ್ರಮ ದಸರಾ ದರಬಾರ್ ಕಾರ್ಯಕ್ರಮ ಹೀಗಾಗಬೇಕು ಅಂದರೆ ನಮ್ಮೆಲ್ಲರ ಆಶಾಭಾವನೆ ಹೇಗಿತ್ತು ಅಂದ್ರೆ ನಮ್ಮೆಲ್ಲ ಬಸವ ಕಲ್ಯಾಣ ಜನತೆ ಆಗಿರ್ಬೋದು ಇಲ್ಲಿ ಬಂದಂತ ಎಲ್ಲ ನಾಡಿನ ಅನೇಕ ಹಳ್ಳಿಯ ಭಕ್ತರ ಆಶಾಭಾವನೆ ಏನಿತ್ತು ಅಂದ್ರೆ ಮಹಾಸ್ತನಿ ದೇವರ ದಸರಾ ದರ್ಬಾರ್ ಬಸವ ಕಲ್ಯಾಣದಲ್ಲಿ ಆಗ್ಬೇಕು ಅಂತ ಬಹಳ ವರ್ಷಗಳ ಕನಸಾಗಿತ್ತು ಆದ್ರೆ ಮಹಾಸ್ತನಿದವರಿಗೆ ಯಾವತ್ತೂ ಕೂಡ ಭಿನ್ನವನ್ನು ಕೊಡುವಂತ ಸಂದರ್ಭದಲ್ಲಿ ಅನೇಕ ಕಡೆ ಬೇರೆ ಬೇರೆ ಶಾಸಕರು ಬಂದು ಅವ್ರು ಏನ್ ಮಾಡ್ತಿದ್ರು ಅಂದ್ರೆ ಬುದ್ಧಿ ನಮ್ ಕೊಡಿ ಈ ವರ್ಷ ಬುದ್ಧಿ ನಮ್ಮ ಕೊಡಿ ಈ ವರ್ಷ ಅಂತ ಕೇಳ್ತಾ ಇದ್ರು ಆದ್ರೆ ಮಹಾಸ್ತನಿಯವರು ಹ್ಯಾಂಗ ಕೃಪೆ ಅಂದ್ರೆ ಜಮಖಂಡಿ ಶಾಸಕರು ಬಂದಿದ್ರು ಅಪ್ಪಿಂಗೇರಿ ಜಮಖಂಡಿ ಶಾಸಕರು ಒಂದ್ ಕಡೆ ಆಗಿದ್ರೆ ನಮ್ಮ ಎಂ ಬಿ ಪಾಟೀಲ್ ಅವ್ರು ಆಲ್ಮೀಯ ಪರಮ ಪೂಜರಿಗೆ ಹೇಳಕ್ಟ್ ಕೇಳಿಸಿದ್ರು ಬಿಜಾಪುರ ತಗೊಂಡ್ರೆ ದಸರಾ ಧರ್ಮರ ಅಂತ ಆದ್ರೆ ಮಹಾಸನಿ ದೇವರ ಆಶೀರ್ವಾದ ಹೆಂಗಾಯ್ತು ಅಂದ್ರೆ ಜಮಖಂಡಿನೂ ಬೆಟ್ರು ಬಿಜಾಪುರನು ಬಿಟ್ರು ನಮ್ಮ ಶಾಸಕರೇನು ಹೋಗಿದಾರಲ್ಲ ಬಸವ ಕಲ್ಯಾಣಕ್ಕೆ ಆಶೀರ್ವಾದ ಮಾಡಿದಾರೆ ಅಂದ್ರೆ ನಾವೆಲ್ಲ ಪುಣ್ಯ ಮಾಡ್ತಾರ ಹೇಳ್ತಾ ಮಹಾ ಸನಿ ಒಂದು ಶ್ರದ್ಧಾ ಭಾಪ್ತಿಯಿಂದ ನಾನು ಕೆಲಸವನ್ನ ಮಾಡ್ತೇನೆ ಅವ್ರೇನು ಅಪ್ಪಣೆ ಪಡಿಸ್ತಾರೆ ನಾನು ಪರಿಪೂರ್ಣವಾಗಿ ಸೇವೆಯನ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಎರಡು ಮಾತುಗಳನ್ನ ಮಹಾಸನ ಪಾದಕರ್ಪಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದಾರೆ